ನಮಸ್ಕಾರ ಎಲ್ಲ ಜವಾರಿ ಮಂದಿಗೆ, ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವಂತೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಒಂದು ಪ್ರಾಡಕ್ಟ್ ತಂದಿನಿ. ಯಾವ ಪ್ರಾಡಕ್ಟ್ ಅಂದ್ರೆ ಅನ್ಬಾಕ್ಸ್ ಮಾಡೋಣ ಬನ್ನಿ. ಯಾವ ಪ್ರಾಡಕ್ಟ್ ಅಂದ್ರೆ Digitek wireless mic 001 ಕ್ರಿಯೇಟರ್ಗೆ ಬೆಸ್ಟ್ ಅಂದಿದೆ ನನ್ಗೆ ಅನ್ಸಿದೆ. ಬನ್ನಿ ಅನ್ಬಾಕ್ಸ್ ಮಾಡೋಣ ಬನ್ನಿ. ಇವಾಗ ನಾನು ಮುಂದೆ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ಮುಂದೆ Digitek wireless mic 001. ಮೊದಲು ಇವಾಗ ರಿಸೀವರ್ ತೋತೀನಿ. ರಿಸೀವರ್ ಎದಕ್ಕಂದ್ರೆ ಫೋನಿಗೆ ಅಟ್ಯಾಚ್ ಮಾಡಬೇಕು. ರಿಸೀವರು ಸಖತ್ತಾಗಿದೆ ಒಂಜರ ನೋಡೋಕ್ಕೆ. ಇದು ಫೋನಿಗೆ ಅಟ್ಯಾಚ್ ಮಾಡಬೇಕು. ಸೈಡಲ್ಲಿ ಇಡ್ತೀನಿ. ಇವಾಗ ಮೈಕ್ ತೋತೀನಿ. ಮೈಕು ಸಖತ್ತಾಗಿದೆ. ಇದು ಸ್ಪಿನ್ನು ಗಿನ್ನು ಎಲ್ಲ ಸಖತ್ತಾಗಿದೆ. ಇವಾಗ ನಾನು ಇದು ತೋತೀನಿ ವೈರ್ಲೆಸ್ ಮೈಕಿಗೆ ಮೇಲ್ಗಡೆ ಸ್ಪಂಜು, ಯಾಕೆಂದರೆ ಇದು ಗಾಳಿ ಬರಲ್ಲ, ಅದಕ್ಕೆ ಹೊರ ಸೈಡಿದು. ಇವಾಗ ಇದು ಎಷ್ಟು ತೆಗ್ದಾಕ್ತೀನಿ. ಇದು ಅದರ ಸೀಟು, ಇದು ಅದನ್ನು ವೇಸ್ಟು, ಅದೇನು ನಮಗೇನಿಲ್ಲ. ಇದನ್ನು ಅದ್ರ ಬಯೋಡೇಟಾ ವೈರ್ಲೆಸ್ ಮೈಕ್ ಅದ್ರದ್ದು ಇದು ಹೆಂಗೆ ವಾಪರ್ಸ್ಬೇಕದು ಇದೇನಿಲ್ಲ, ನಮಗೂ ಇದು ಏನು ಅವಶ್ಯಕತೆ ಇಲ್ಲ. ನಮ್ಗೆ ವೈರ್ಲೆಸ್ ಮೈಕ್ ಅಷ್ಟೇ ಅವಶ್ಯಕತೆ. ಇದೇನಿದು ಏನೋ ಬ್ಯಾಟ್ರಿ ಇದ್ದಂಗಿದೆ, ಬ್ಯಾಟ್ರಿ ಏನು ಇರಲ್ಲ. ನಾನು ಫಸ್ಟ್ ಟೈಮ್ ಬಿಸ್ತಾ ಇದ್ದೀನಿ. ಏನೋ ಚಾರ್ಜರು, ಸಿ ಪಿನ್ ಚಾರ್ಜರ್ ಇದು. ಸಿ ಪಿನ್ ಚಾರ್ಜರ್ ಹಾಕ್ಬೇಕು, ಚಾರ್ಜಿಂಗು ವೈರ್ಲೆಸ್ ಮೈಕಿಗೆ ಹಾಕೋಬೇಕು. ಸೈಡಲ್ಲಿ ಇಡೋಣ ಅದು. ಇವಾಗ ಏನಿದೆ ಇದು, ಓಹ್, ಪೌಚ್ ಕೊಟ್ಟವ್ರೆ. ಯಾಕೆಂದರೆ ವೈರ್ಲೆಸ್ ಮೈಕು ಮತ್ತು ಎರಡು ಹಾಕ್ಕೊಂಡು ಹೋಗೋಕ್ಕೆ ಚಾರ್ಜರು ಎಲ್ಲೆಲ್ಲಿ ದೂರ ಹೋಗೋಕ್ಕೆ ಅದನ್ನು ನಮ್ಗೆ ಹತ್ರ ಇಲ್ಲ. ಅದನ್ನು ಸೂಪರಾಗಿದೆ, ಅದು ಸಖತ್ತಾಗಿದೆ. ಏನ್ರಿ ದೂರ ಹೋಗೋಕ್ಕೆ ಯಾಕಂದ್ರೆ ಬ್ಯಾಗಲ್ಲಿ ಇಟ್ಕೊಂಡು ಹೋಗೋಕ್ಕೆ ಯಾವಕ್ಕೂ ಡ್ಯಾಮೇಜ್ ಆಗಬಾರ್ದು ವೈರ್ಲೆಸ್ ಮೈಕಿಗೆ, ಅದಕ್ಕಲ್ಲಿ ಒಳಗಡೆ. ಇವಾಗ ರಿಸೀವರು ವೈರ್ಲೆಸ್ ಮೈಕ್ ತಗೊಂಡಿದ್ದೀನಿ, ಸೂಪರಾಗಿದೆ. ಇವಾಗ ಫೋನಲ್ಲಿ ಮಾತಾಡೋಣ ಬನ್ನಿ.
ಇದು ನಾನು ಮಾತಾಡೋದು ಇವಾಗ ಮೊಬೈಲಲ್ಲಿ ವೈರ್ಲೆಸ್ ಮೈಕಲ್ಲಿ ಮಾತಾಡ್ತೀನಿ ನಾನು. ನೆಕ್ಸ್ಟು ಇದು ಹೆಂಗಿದೆ ಮೊಬೈಲಲ್ಲಿ ಸೌಂಡು ಮತ್ತು ನಾನು ಮಾತಾಡೋದು ಇದು ಗಾಳಿ ಮತ್ತು ಸೌಂಡೆಲ್ಲ ಸೈಡೆಲ್ಲ ಸೌಂಡು ಕೇಳಿಸ್ತಾ ಇರೋದಲ್ಲ. ಇದು ನಾನು ಮಾತಾಡೋದು ಮೊಬೈಲಲ್ಲಿ. ಇವಾಗ ಡಿಜಿಟೆಕ್ ವೈರ್ಲೆಸ್ಸಲ್ಲಿ ಮಾತಾಡೋಣ ಬನ್ನಿ.
ಇವಾಗ ನಾನು ವೈರ್ಲೆಸ್ ಮೈಕಲ್ಲೇ ಮಾತಾಡೋದು. ಸೈಡಲ್ಲೆಲ್ಲ ಫೋನಲ್ಲಿ ಗಾಳಿ ಕೇಳಿಸ್ತಿತ್ತು, ಇವಾಗ ಏನು ಕೇಳಿಸಲ್ಲ. ನನ್ನ ಇದರಲ್ಲಿ ವೈರ್ಲೆಸ್ ಮೈಕಲ್ಲಿ ನನ್ನ ಮಾತು ಅಷ್ಟೇ ಕೇಳೋದು, ಸೈಡಲ್ಲಿ ಏನು ಕೇಳಿಸೋದಿಲ್ಲ. ಇದು ಸಖತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ, ಸೂಪರಾಗಿದೆ. ಇದು ಬ್ಲಾಗರ್ಗೆ, ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಗೆ, ಫಸ್ಟ್ ಯಾರಾದರೂ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟ್ ಮಾಡೋರಿಗೆ ಇದು ಸೂಪರ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. Digitek 001 wireless mic super ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದ್ರ ರೇಟ್ ಬೆಲೆ ಎಷ್ಟು ಅಂದರೆ ನನಗೆ ಆನ್ಲೈನ್ದಾಗ ಬಿದ್ದಿದ್ದು 700 ರೂಪಾಯಿ. ನಿಮಗೆ ಎಷ್ಟು ಸಿಗುತ್ತೆ ಯಾವಾಗ ಆನ್ಲೈನಲ್ಲಿ ಅವಾಗ ರೇಟು ಒಮ್ಮೆ ಜಾಸ್ತಿ ಆಗುತ್ತೆ, ಆಮೇಲೆ ಕಡಿಮೆನೂ ಆಗುತ್ತದೆ. ಸೂಪರಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮೊಬೈಲಲ್ಲೇ ಬೇರೆ, ಇದರಲ್ಲಿ ಬೇರೆ. ಡಿಜಿಟೆಕ್ ವೈರ್ಲೆಸ್ ಮೈಕ್ ಸೂಪರಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಹಾಗೆ ಮತ್ತೊಂದು ಮತ್ತೊಂದು ಪ್ರಾಡಕ್ಟ್ ತರ್ತೀನಿ, ನೀವು ಹಾಗೆ ನೋಡ್ತಾ ಇರಿ. ನಮ್ಮನ್ನು ಉತ್ತರ ಕರ್ನಾಟಕ ಹುಡುಗರನ್ನ ಬೆಳೆಸ್ರಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.